ಮೊನ್ನೆ ಅಷ್ಟೇ Sonu Srinivas ಅವ್ರು ಬಂದಿದ್ರು.
ವಾಟರ್ ವಾಶ್
ಕಂಡಿಡ್ದಿಲ್ಲ ಸರ್, ಏನೋ ಕಸ್ಟಮರ್ ತರ ಮಾತಾಡ್ಸಿದ ಅಷ್ಟೇ ಸರ್. ಅವ್ರು ಯಾರು
ಮೊನ್ನೆ ಅಷ್ಟೇ ಒಂದ್ ಗಾಡಿಗೆ ನೀವು ಪಂಚರ್ ಹಾಕಿದ್ರಿ.
ಹಾ,
ಸೊ ಟೈರ್ ಚೇಂಜ್ ಮಾಡಕ್ ಕೊಟ್ಟಿದೀವಿ ಅಲ್ಲಿ ನೋಡಿ.
Sonu Srinivas Gowda ಅವರು ಬಂದಿದ್ರು, ನಮ್ಗೆ ಗೊತ್ತಾಗಿಲ್ಲ ಒಟ್ಟಲ್ಲಿ.
ಪಂಚರ್ ಕೂಡ ಆಗ್ಬಿಟ್ಟೈತೆ.
ನನ್ಗೆ ಅವರು ಅಂತಾನು ಗೊತ್ತಿಲ್ಲ, ಯಾರು ಅಂತಾನೂ ಗೊತ್ತಿಲ್ಲ.
ಪಂಚರ್ ಅಂಗಡಿಗೆ ಹೋಗ್ತೀನಿ.
ಆಮೇಲೆ ಬಂದ್ರು, ಕೂತ್ಕೊಂಡ್ರು ಸ್ವಲ್ಪ ಹೊತ್ತು. ನನ್ನ ಪಾಡ್ ನನ್ ಕೆಲಸ ಮಾಡಿ ಫಿಟ್ ಮಾಡ್ತಾ ಇದ್ದೆ. ಪಾಪ ಒಂದ್ ನಾಯಿ ಬಂದಿತ್ತು, ನಾಯಿಗೆ ಬಿಸ್ಕೆಟ್ ಎಲ್ಲ ತಂದು ಹಾಕ್ಸಿದ್ರು. ಅವ್ರು ಹೋದ್ಮೇಲೆ ನಾನು ನೋಡ್ದೆ ನೇಮು Sonu Srinivas Gowda ಅಂತ ಬಂತು.
ಓಕೆ ಓಕೆ
ಹೌದಾ ಅಂತ ಒಂದ್ ಇದ್ರ ಮೈಂಡಲ್ಲಿ ಇತ್ತು. ಹಂಗೆ ನಮ್ ಫ್ರೆಂಡ್ ಹೇಳಿದ್ರು,
ಇಲ್ಲ
ಈ ತರ ಬಂದಿದಾರಲ್ಲ ಅಂತರ ಅಷ್ಟೇ ಸರ್.
ಓಕೆ ಸೆಲೆಬ್ರಿಟಿ ಬಂದಾಗ
ಅದೇ ಖುಷಿ ಅಲ್ವಾ ಸರ್?
ನೋಡಿ ಎಂತ ಪರಿಸ್ಥಿತಿ ನನಗೆ.
ಎಷ್ಟು ಖುಷಿ ಪಡ್ತಿದ್ರಿ?
ತುಂಬಾ ಖುಷಿ ಆಗಿರೋ ಸರ್ ಮಾತಾಡ್ಸಿದ್ರಣ, ಇನ್ನ ಫುಲ್ ಖುಷಿ ಆಗಿರೋದು ಅಷ್ಟೇ.
ಹಾ, ಓಕೆ.
ಏನು ಸರ್ ಆತರ ಕೇಳಿಲ್ಲ ಅವ್ರು, ಜಸ್ಟ್ ನಾ ಕಸ್ಟಮರ್ ತರ ಬಂದಿರೋ ಅಷ್ಟೇ. ಆ Sonu Srinivas Gowda ಬಂದಿಲ್ಲ, ಗೊತ್ತಿಲ್ಲ ನಮ್ಗೆ. ಮಾಸ್ಕ್ ಹಾಕಿದ್ರಲ್ಲ, ಗೊತ್ತಿರಲ್ಲ ಅಷ್ಟೇ ಸರ್.
ಹಾ, ಓಕೆ
ಸರ್ ನನ್ಗೆ ಅವ್ರು ಗೊತ್ತಿಲ್ಲ, ನಾವ್ ಯಾರೇ ಲೇಡೀಸ್ ಬಂದ್ರು ಚೆನ್ನಾಗ್ ಮಾತಾಡಿಸ್ತೀವಿ, ಬಟ್ ಅವ್ರು ಅಬ್ಸರ್ವ್ ಮಾಡಕ್ ಹೋಗಲ್ಲ.
ಓಕೆ.
ಅದೇ ತರ ನಾವು ಅಬ್ಸರ್ವ್ ಮಾಡಿಲ್ಲ. ಆಮೇಲೆ ಗೊತ್ತಾಯ್ತು Srinivas Gowda ಅಂತೇಳಿ. ನನ್ ಫೋನ್ ಪೇ ಎಲ್ಲ ಅಮೌಂಟ್ ಹಾಕಿದ್ರಲ್ಲ, ಅವಾಗೂ ಕೂಡ ನೋಡ್ದೆ. ಆಮೇಲೆ ಹಿಂಗೆ ಅಂತ ಹೇಳಿದ್ರು. ಮಾಡಿದಾಗ ನನ್ಗೆ ಓ ಮೇಡಮ್ ಅವರ ಅಂತೇಳಿ ನನ್ಗೆ ಅವಾಗ ಹಿಂಗೆ ಅಂತ ಗೊತ್ತಾಯ್ತು ಸರ್, ಖುಷಿ ಆಯ್ತು.
ಹಾ ಹಾ ಓಕೆ.
ಸ್ಟಾರ್ ಒಬ್ರು, ಅವರೊಬ್ರು ಸ್ಟಾರ್ ಅಲ್ವಾ, ಬಂದ್ಬಿಟ್ಟು ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡ್ಸಿದ್ರಲ್ಲಪ್ಪ ಅಂತ, ನ್ಯಾಚುರಲ್ ಆಗಿ ಕೆಲಸ ಮಾಡಿದ್ರಲ್ಲ ಅಂತ, ಮಾಡಿಸ್ಕೊಂಡ್ರಲ್ಲ ಅಂತೇಳಿ ಖುಷಿ ಆಯ್ತು ಸರ್.
ಹಾ, ಓಕೆ.
ತುಂಬಾ ಖುಷಿ ಆಯ್ತು,
ಅಕಸ್ಮಾತ್ ಆಗಿ ಅವ್ರ ಫೇಸ್ ಗೊತ್ತಾಗಿ ನೀವು ಅವ್ರನ್ನ ಮಾತಾಡ್ಸಿದ್ರೆ ಎಷ್ಟು ಖುಷಿ ಆಗ್ತಿತ್ತು ನಿಮ್ಗೆ?
ಖುಷಿ ಆಗ್ತಿತ್ತು ಸರ್. ಅವರು ಫೇಸ್ ನೋಡಿ ನಾವು ನೋಡಿ ಖುಷಿ ನೋಡಿದಿದ್ರೆ ಗೊತ್ತಾಗ್ತಿತ್ತು, ಖುಷಿ ಆಗ್ತಿತ್ತು.
ಓಕೆ
ಒಬ್ರು ಸ್ಟಾರ್ ಆಗಿ ಬಂದ್ಬಿಟ್ಟು ನಮ್ಮ ಅಂಗಡಿ ಬಂದಿದಾರಲ್ಲಪ್ಪ ಅನ್ನೋ ಒಂದು ಖುಷಿ ಇರ್ತಿತ್ತು.
ಓಕೆ.
ಹ್ಞೂ ಸರ್, ಮತ್ತೇನಿಲ್ಲ
ಆಮೇಲೆ ಎಷ್ಟೋ ತನಕ ಇದ್ರು ನಿಮ್ಮ ಅಂಗಡಿಲಿ?
ಸರ್. ನಮ್ಮ ಅಂಗಡಿಲಿ ಒಂದು ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರು ಸರ್. ಒಂದ್ 20 ಕಾಲು ಗಂಟೆನ ಒಂದ್ 20 ನಿಮಿಷ ನಾವು ಟೈರು ಫಿಟ್ ಮಾಡಿ ಎಲ್ಲ ಮಾಡಿ ಓಕೆ ಮಾಡ್ಕೊಡೋವರ್ಗು ನಮ್ ಜೊತೆ ಇದ್ರು, ಕೂತಿದ್ರು, ಚೇರ್ ಇತ್ತು, ಇಲ್ಲೇ ಕೂತಿದ್ರು,
ಓಕೆ ಓಕೆ.
ಕೂತಿದ್ದು ಕೆಲಸ ಮಾಡ್ಸ್ಕೊಂಡು ಹೋದ್ರು.
ನೀವು ಬಂದಿದ ತಕ್ಷಣ ಅವ್ರು ಕಂಡು ಹಿಡಿದ್ರೆ ಕಂಡು ಹಿಡಿದಿಲ್ವ?
ನಾವು ಕಂಡಿಡ್ದಿಲ್ಲ ಸರ್.
ಕಂಡು ಹಿಡಿದೇ ಇಲ್ಲ.
ನಾನು ಆಕ್ಚುಲಿ ಲೇಡೀಸ್ ತುಂಬಾ ಜನ ಬರ್ತಾರೆ, ಯಾರು ಅಬ್ಸರ್ವ್ ಮಾಡಕ್ ಹೋಗಲ್ಲ. ನನ್ಗೆ ಮಾಮೂಲಾಗಿ ಪರಿಚಯ ಇರೋರು ಇದ್ದಾರೆ, ತುಂಬಾ ಪರಿಚಯ ಇರೋರು ಇದ್ದಾರೆ, ಎಲ್ರು ಚೆನ್ನಾಗ್ ಮಾತಾಡ್ತಾರೆ, ಕ್ಲೋಸ್ ಆಗಿ ಮಾತಾಡ್ತಾರೆ, ತುಂಬಾ ಖುಷಿ ಆಗುತ್ತೆ.
ಓಕೆ.
ಎಲ್ರು ನಮ್ಮ ಅಂಗಡಿ ಬರ್ತಾರಲ್ಲಪ್ಪ ಅನ್ನೋ ಒಂದು ಹೆಮ್ಮೆ ಇದೆ.
ನೋಡಿ ನನ್ನ ಗಾಡಿ ಎಷ್ಟು ಚೆನ್ನಾಗಿ ವಾಶ್ ಮಾಡಿಸಿದ್ದೀನಿ ಅಂತ.
ಅಕಸ್ಮಾತ್ ಆಗಿ ಟೈರ್ ಅಲ್ಲಿ ಇದೇ ಟೈರ್ ಬೇಕು ಅದೇ ಟೈರ್ ಬೇಕು ಅಂತ ಏನಾದ್ರು ವಾದ ಮಾಡಿದ್ರಾ ಇಲ್ವಾ?
ಅವರು ಕೇಳಿದ್ರು ಯಾವ ಟೈರ್ ಹಾಕ್ಸ್ಕೊಳ್ಳೋದು ಸರ್ ಅಂತ. MRF ಹಾಕಿ ಅಂತಂದ್ರು. MRF sir ಹಿಂಗಾಗುತ್ತೆ, ಅದು ಚೆನ್ನಾಗಿದೆ, ಅದಕ್ಕಿಂತ ಇದು ಚೆನ್ನಾಗಿದೆ, ಹಾಕೊಳ್ಳಿ ಸರ್ ನಿಮ್ ಇಷ್ಟ ಅಂತ ಹೇಳಿದ್ವಿ. ಸರಿ, ಅದನ್ನ ಟ್ರೈ ಮಾಡಿದ್ವಿ, ಇದನ್ನೊಂದ್ಸರಿ ಟ್ರೈ ಮಾಡ್ತೀವಿ, ಹಾಕಿ ಇದನ್ನ ಅಂತೇಳಿ.
ಹಾ, ಓಕೆ. ಏನೋ ಪೇಮೆಂಟ್ ಅಲ್ಲಿ ಏನೋ ಕಿರಿಕಿರಿ ಆಯ್ತು ಅಂತಂದ್ರೆ?
ಏನ್ ಕಿರ್ಕಿರಿ ಅಂತಂದ್ರೆ ಏನಿಲ್ಲ ಸರ್, ನನ್ಗೆ ಅವರು ಅಂತಾನು ಗೊತ್ತಿಲ್ಲ, ಯಾರು ಅಂತಾನೂ ಗೊತ್ತಿಲ್ಲ.
ಓಕೆ
ಅವ್ರು ಪೇ ಮಾಡಿದಾರೆ, ಸ್ಟ್ರಕ್ ಆಗಿದೆ, ಅಮೌಂಟ್ ಬಂದಿಲ್ಲ.
ಓಕೆ.
ಚೆಕ್ ಮಾಡಿ ಆದ್ಮೇಲೆ ಒಮ್ಮೆಲೆ ಏನೋ ಇದ್ ಮಾಡಿದ್ರು, ಆಮೇಲೆ ಬಂತು. ಸೊ ಹಾಕಿದಾರ ಅಂತ ಗೊತ್ತು.
ಓಕೆ
ಅವ್ರು ಹೋದ್ಮೇಲೆ ನಾನು ನೋಡಿದೆ ನೇಮು Sonu Srinivas Gowda ಅಂತ ಬಂತು.
ಓಕೆ ಓಕೆ
ಹೌದಾ ಅಂತ ಒಂದು ಇದ್ರ ಮೈಂಡಲ್ಲಿ ಇತ್ತು. ಹಂಗೆ ನಮ್ ಫ್ರೆಂಡ್ ಹೇಳಿದ್ರು, ಹೌದಾ ಅಂತ ನಾನು ಖುಷಿ ಪಟ್ಟೆ ಸರ್.
ಓಕೆ ಓಕೆ. ಅಂತವರೆಗೂ ನಿಮ್ಗೆ ಗೊತ್ತೇ ಆಗಿಲ್ಲ.
ಗೊತ್ತಾಗಿಲ್ಲ ಸರ್,
ಅಯ್ಯೋ,
ಖುಷಿ ಪಡುವಂತ ವಿಚಾರ ಆಗುತ್ತೆ.
ಹೌದು.
ಮತ್ ಮಾತಾಡ್ಸ್ಬೋದು ಹೆಂಗೆ ಏನು ಎತ್ತ ಅಂತ.
ಅಲ್ಲ, ನೀವು ಫಸ್ಟ್ ಟೈಮ್ ಬಂದಿರೋದು ಅವರು ನಿಮ್ಮ ಅಂಗಡಿಗೆ ಹೆಂಗೆ?
ಮೇಡಮ್ ಸರ್, ಇದಕ್ ಮುಂಚೆ ಏನ್ ಬಂದಿದಾರ ಏನೋ ಗೊತ್ತಿಲ್ಲ ನನ್ಗೆ, ಇವಾಗ್ಲೇ ಗೊತ್ತಾಗಿಲ್ವಲ್ಲ.
ಓಕೆ, ಇವೆಲ್ಲ ಗೊತ್ತಾಗಿಲ್ಲ.
ಅವಾಗ್ಲೂ ಅದಕ್ ಮುಂಚೆ ಮಾಸ್ಕ್ ಅದೇ ತರ ಹಾಕೊಂಡ್ ಬಂದಿರ್ಬೋದು, ನನ್ಗೆ ಗೊತ್ತಾಗಿಲ್ಲ ಸರ್.
ಅದೇ ಅದೇ ಅದೇ. ಹಾ, ಓಕೆ. ಟಿವಿ ಬೇರೆ ಓಡ್ತಿದೆ, ಟಿವಿ ಬೇರೆ ಹಾಕಿದ್ರಂತೆ. ಸೊ ಇಲ್ಲಿ ಕುತ್ಕೊಂಡು ಸರ್ವಿಸ್ ಮಾಡ್ಕೊಂಡು, ಪಾಪ ಅವ್ರಿಗೆ ಗೊತ್ತೇ ಇಲ್ಲ. ಗೊತ್ತಿದ್ರೆ ಅವ್ರು ಖುಷಿ ಆಗ್ತಿತ್ತಂತೆ. ನೋಡಿ, ಅವ್ರ ಅವ್ರ ಕೇಳಿದ್ರೆ ಎಷ್ಟು ಖುಷಿ ಆಗ್ತಿದೆ ಸರ್. ಅವರು ಅಂತ ಗೊತ್ತಿದ್ರೆ ಎಷ್ಟು ಖುಷಿ ಪಡ್ತಿದ್ರಿ?
ತುಂಬಾ ಖುಷಿ ಆಗಿರೋ ಸರ್ ಮಾತಾಡ್ಸಿದ್ರು ನಾವು.